ಈ ಇನ್ನೊಂದಷ್ಟು ಪ್ರಾಜೆಕ್ಟ್ಗಳು ಅದು ಇದು. ಸೊ ಹೇಗೆ ಬಂದಿದೆ ಸಿನಿಮಾ, ಹೇಗೆ ಅನಿಸ್ತಾ ಇದೆ?
ಸರ್, ಚಮಕ್ಕು ತಾವು ಹೇಳಿದ್ರಿ, ಚಮಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ, ದೇವ್ರ ಕೃಪೆ, ಕನ್ನಡ ನಾಡಿನ ಜನತೆ ಆಶೀರ್ವಾದದಿಂದ ಅದ್ಭುತ ಯಶಸ್ಸನ್ನು ಕಂಡಿದ್ದೀನಿ ಮೊದಲನೇ ಸಿನಿಮಾದಲ್ಲೇ. ಈಗ ನಿಜ ಹೇಳಬೇಕು ಅಂತಂದರೆ ವಾಸ್ತವಾಂಶ ಈ ಸಿನಿಮಾ ಮಾಡಿದ್ಮೇಲೆ, ಅಯೋಗ್ಯ ಸಿನಿಮಾ ಮಾಡಿದ್ಮೇಲೆ ಚಮಕ್ಕಿಗಿಂತ ಎರಡು ಪಟ್ಟು ನಾನು ಹೆಚ್ಚಿನ ನಿರೀಕ್ಷೆಯನ್ನು ನಾನು ಈ ಸಿನಿಮಾ ಮೇಲೆ ಇಟ್ಟಿದ್ದೀನಿ. ಯಾತಕ್ಕೆ ಅಂತಂದರೆ ಇವತ್ತು ಈ ಸಿನಿಮಾದಲ್ಲಿ ಇರ್ತಕ್ಕಂಥದ್ದು ಒಂದೊಂದು ವೈಶಿಷ್ಟ್ಯನೂ ಕೂಡ ಪದಗಳಲ್ಲಿ ವರ್ಣಿಸೋಕ್ಕಾಗದೇ ಇರತಕ್ಕಂಥ ಕಥೆಯಿಂದ ಹಿಡಿದು ಆ ಕಲಾವಿದರಿಂದ ಹಿಡಿದು ಚಿತ್ರೀಕರಣ ಮಾಡಿರುವಂಥ ಸ್ಥಳಗಳಿಂದ ಹಿಡಿದು ಆ ಒಂದು ಕತೆ ಹೂರಣ ಕೂಡ ಆ ಒಂದು ಎತ್ತರವಾಗಿದೆ. ಇವತ್ತು ರಾಜ್ಯದ ಪ್ರತಿ ಮೂಲೆ ಮೂಲೆಯೂ ಪ್ರತಿಯೊಬ್ಬ ಕಟ್ಟಕಡೆ ವ್ಯಕ್ತಿಗೂ ಕೂಡ ಇದು ರೀಚ್ ಆಗುವಂಥ ಸಿನಿಮಾ ಇದಾಗಿದೆ. ಅದ್ಭುತವಾಗಿ ಮೂಡಿಬಂದಿದೆ ಸಿನಿಮಾ, ಸಂಪೂರ್ಣವಾಗಿ ಚಿತ್ರೀಕರಣ ಆಗಿದೆ. ಇವತ್ತು ಈ ಸಿನಿಮಾದಲ್ಲಿ ಇರುವಷ್ಟು ಮಲ್ಟಿ ಸ್ಟಾರ್ ಕ್ಯಾಸ್ಟಿಂಗು ಬಹುಶಃ ನಾನು ಇನ್ಯಾವ ಸಿನಿಮಾದಲ್ಲೂ ಅಂಥ ಆಪರ್ಚುನಿಟಿ ಸಿಗ್ತದೋ ಇಲ್ವೋ ಗೊತ್ತಿಲ್ಲ. ಆ ಮಟ್ಟದ್ದು ಇವತ್ತು ಎಲ್ಲವೂ ಕೂಡ ಇದರಲ್ಲಿ ಪ್ರಥಮ. ಇವತ್ತು ನಮ್ಮ ನೀನಾಸಂ ಸತೀಶ್ ಅವರ ರಚಿತಾರಾಮ್ ಕಾಂಬಿನೇಷನ್ನು, ಮತ್ತು ನಮ್ಮ ಇವರು ರವಿಶಂಕರ್ ಅವ್ರದ್ದು, ಆಮೇಲೆ ಎಲ್ಲ ಎಷ್ಟೋ ಹಾಸ್ಯ ನಟರಿದ್ದಾರೆ ಅಂದರೆ ಇಡೀ ಮನೆ ಮಂದಿ ಎಲ್ಲ ನಕ್ಕು ನಕ್ಕು ಉಳ್ಳಾಳುವಂಥ ಎಷ್ಟೋ ಕನ್ನಡ ಚಿತ್ರರಂಗದ ಹಾಸ್ಯ ಕಲಾವಿದರಿದ್ದಾರೆ ಈಗ ನಮ್ಮ ಸಿನಿಮಾದಲ್ಲಿದ್ದಾರೆ. ಹಾಗಾಗಿ ಆಮೇಲೆ ಅತ್ಯುತ್ತಮ ಒಂದು ಹಿನ್ನೆಲೆ ಸಂಗೀತ ಕೂಡ ಅರ್ಜುನ್ ಜನ್ಯ ಅವ್ರದ್ದಿದೆ. ಆಮೇಲೆ ನಮ್ಮ ಮಹೇಶ್ ಕುಮಾರ್ ಅವರ ಮೊದಲನೇ ಚೊಚ್ಚಲ ಚಿತ್ರ ಇದು, ನಿರ್ದೇಶನ ಅವ್ರದ್ದು ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಯಾಕಂದ್ರೆ ನಾವಂತೂ ಸಿನಿಮಾ ನೋಡಬೇಕಾದಾಗ ಈ ಡಬ್ಬಿಂಗ್ ಮಾಡಿ ನಡೀತಾ ಇದೆ ಈಗ, ಅದು ಡಬ್ಬಿಂಗ್ ಮಾಡಬೇಕಾದಾಗೆಲ್ಲ ನಾವು ಅಷ್ಟು ನಕ್ಕು ನಕ್ಕು ಉಳ್ಳಾಡಿದ್ದೀವಿ ಆ ಸಿನಿಮಾ. ಯಾಕಂದ್ರೆ ಆಮೇಲೆ ವಾಸ್ತವ ಚಿತ್ರಣ ಕೂಡ ಹಳ್ಳಿನಲ್ಲಿ ಇವತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಊರಿನಲ್ಲಿ ಏನೆಲ್ಲ ನಡೀತಾ ಇದೆ ಅದು ವಾಸ್ತವಾಂಶ. ಅದು ಒಂದು ರಾಜಕೀಯ ವರ್ಣನೂ ಇದೆ, ನಗೆನೂ ಇದೆ, ಆಮೇಲೆ ಅದ್ಭುತವಾದ ಕಥೆನೂ ಕೂಡ ಇದೆ. ಹಾಗಾಗಿ ಸಿನಿಮಾ ಕಂಪ್ಲೀಟ್ ಆಗೋದೇ ಗೊತ್ತಾಗೋದಿಲ್ಲ. ಯಾಕಂದ್ರೆ ನಾವು ಸಿನಿಮಾ ಅಷ್ಟು ಬಾರಿ ನಾವು ನೋಡಿದ್ದೀವಿ. ಇಲ್ಲಿ ಹಾಡುಗಳಂತೂ ತುಂಬ ಇಂಪಾಗಿದ್ದಾವೆ. ಅದಂತೂ ಬಹುಶಃ ಬಹಳ ದೊಡ್ಡ ಮಟ್ಟದ ದಾಖಲೆ ಆಗುತ್ತೆ ಅಂತ ತಿಳ್ಕೊಂಡಿದ್ದೀವಿ. ಹಾಗಾಗಿ ಚಿತ್ರೀಕರಣ ಕಂಪ್ಲೀಟ್ ಆಗಿದೆ, ಡಬ್ಬಿಂಗ್ ಕೂಡ ಆಲ್ಮೋಸ್ಟ್ ಮುಗಿದಿದೆ, ಎಡಿಟಿಂಗ್ ಕಂಪ್ಲೀಟ್ ಆಗಿದೆ. ಈಗ ಇನ್ನೊಂದು ವಾರದಲ್ಲಿ, ವಾರ 10 ದಿವಸದಲ್ಲಿ ನಾವು ಆಡಿಯೋ ಲಾಂಚ್ ಮಾಡ್ತಾ ಇದ್ದೀವಿ, ಹಾಡುಗಳನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಅದ ನಂತರ ಒಂದು 15-20 ದಿವಸದಲ್ಲಿ ಚಿತ್ರೀಕರಣ ರಾಜ್ಯಾದ್ಯಂತ ಬಿಡುಗಡೆ ಮಾಡ್ತಾ ಇದ್ದೀವಿ ಸರ್. ಇದನ್ನು ನಿಮ್ಮೆಲ್ಲರ ಆರೈಕೆ, ನಿಮ್ಮ ಆಶೀರ್ವಾದ ನಮ್ಮ ಅಯೋಗ್ಯ ಸಿನಿಮಾದ ಮೇಲೆ ಇರಲಿ ಅಂತ ಹೇಳಿ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ.
Yeah, thank you sir.
ನಮಸ್ಕಾರ.
Yeah, thank you sir.
Thanks.